ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಅವರು ಅವರು ಸಹಿತ ಮುಜುಗರ ಆಗ್ತತ್ತ ಅವ್ರ ಸರ್ಕಾರ. ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹಾರ್ಯಾರಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಂಗೆ ಯಾವ ನಾವು ಅದೇ ಅಲ್ಲಿ ಗಟ್ಟಿ ಇದೀವಿ. ಇಡೀ ಸಮಾಜ ಅವ್ರ ಹಿಂದೆ ಐತ್ರಿ. ನಾಲ್ಕು ಮಂದಿ ಇವ್ರು ಬಿಟ್ಟು ಹೋಗಿ ನಾಲ್ಕು ಎಮ್ ಎಲ್ ಎ ಬಿಟ್ಟು ಹೋದ್ರ ಮುಗಿದೋಯ್ತಾನ ಸಮಾಜದಿಂದ. ಕೂಡಲ ಸಂಗಮ ಸ್ವಾಮಿಗಳ ಒಳಗೆ ನಾವು ಗಟ್ಟಿಯಾಗಿ ನಿಂತೀವಿ. ನಮ್ಮ ಸಮಾಜ ಪರವಾಗಿ ಯಾವಾಗಲೂ.
ಇನ್ನೊಂದು ವಿಚಾರ, ಪಂಚಮಸಾಲಿ ಸಮಾಜ ನಿಮ್ಮ ಮೇಲೆ ಬಹಳ ದೊಡ್ಡ ನಂಬಿಕೆ ಇಟ್ಕೊಂಡಿದೆ. ಯತ್ನಾಳ್ ಗೌಡರು ಒಂದು ನ್ಯಾಯ ದೊರಕಿಸಿ ಕೊಡ್ತಾರೆ ಅನ್ನುವಂತ.
ಕರ್ನಾಟಕದಲ್ಲಿ ಸಮಗ್ರ ಸನಾತನ ಹಿಂದೂ ಧರ್ಮ ನನ್ನ ಮ್ಯಾಗ ವಿಶ್ವಾಸ ಇರ್ತದೆ. ನಿನ್ನೆ ತೆರೆದಾದ ಹತ್ತು ಸಾವಿರ ಮ್ಯಾಗ ಜನ ಕೂಡಿ, ನಾವೇನು ಗಾಡಿ ಕಳ್ಸಿಲ್ಲ, ಊಟದ ವ್ಯವಸ್ಥೆ ಮಾಡಿಲ್ಲ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಎದಕ್ಕೆ ಕೂಡ್ಲಕತ್ತಾರ? ತೇರ್ದಾಳದಲ್ಲಿ ನೀವೆಲ್ಲ ನೋಡಿದ್ರಿ, ಒಬ್ಬ ಯಾರೋ ಇಬ್ರು ಅಯೋಗ್ಯರು ನನಗೆ ಒಕ್ಕ ಬಗ್ಗೆ ಮಾತಾಡಬೇಡ ಅಂತ ತೊಂದರೆ ಮಾಡೋರು. ನೀನೇ ಆ ಶಕ್ತಿ ಪ್ರದರ್ಶನ ಮಾಡಿ ಹೇಳಿದ್ರು, ನಾವು ನಿಮ್ಮ ಹಿಂದೆ ಇದ್ದೇವೆ. ಹಂಗೆ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲರೂ ಮೋಸ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಅವರು ಅವರು ಸಹಿತ ಮುಜುಗರ ಆಗ್ತತ್ತ ಅವ್ರ ಸರ್ಕಾರ. ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹಾರ್ಯಾರಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ನಂಗೆ ಯಾವ ಯಾವ ಓದ್ತಿದ್ರು. ಈಗ ಯಾಕೆ ಕೂತೀರಿ ಯಾಕವ್ರ? ಇಲ್ಲೇ ಬೆಳಗಾವಿ ಜಿಲ್ಲೆದಾರೆ ಇವರೆಲ್ಲ ಆರಿಸಿ ಬಂದಿದ್ದೆ, ಇವ್ರು ಮಂತ್ರಿ ಆಗಿದ್ದೆ ಯಾರು ಕೊಟ್ಟದಾಗ.
ಬಟ್ ಈಗ ಕೆಲವ್ರು ಮಾತಾಡಕ್ ಅಲರ್ಜಿ ಪಡ್ತಾ ಇದಾರೆ ಸರ್. ಅದನ್ನ ಪಂಚ ಎಲೆಕ್ಷನ್ ಇದ್ದಾಗ ಹೆಂಗ ಹುರುಪ್ಲಿಂದ ಬಂದ್ರು, ಈಗ ಬರ್ತಾ ಇಲ್ಲ ಅಂತ ಯಾರು.
ಸ್ವಾಮಿಗಳು
ಅಲರ್ಜಿ ಪಟ್ಟವ್ರು ಮುಂದಿನ ಸಲ ಮಜೆ ಆಗ್ತಾರೆ.
ಸ್ವಾಮಿ ಸ್ವಾಮಿಗಳು ಪಾಪ ಏಕಾಂಗಿ ಹೋರಾಟ.
ನಾವು ಅದೇ ಅಲ್ಲಿ ಗಟ್ಟಿ ಇದೀವಿ. ಇಡೀ ಸಮಾಜ ಅವ್ರ ಹಿಂದೆ ಐತ್ರಿ. ನಾಲ್ಕು ಮಂದಿ ಇವ್ರು ಬಿಟ್ಟು ಹೋಗಿ ನಾಲ್ಕು ಎಮ್ ಎಲ್ ಎ ಬಿಟ್ಟು ಹೋದ್ರ ಮುಗಿದೋಯ್ತಾನ ಸಮಾಜದಿಂದ. ಕೂಡಲ ಸಂಗಮ ಸ್ವಾಮಿಗಳ ಒಳಗೆ ನಾವು ಗಟ್ಟಿಯಾಗಿ ನಿಂತೀವಿ. ನಮ್ಮ ಸಮಾಜ ಪರವಾಗಿ ಯಾವಾಗಲೂ ಗಟ್ಟಿ ಇರ್ತೀವಿ. ನಾವು ಬರೇ ನಾವು ಒಂದ ಮಾತು ನಿಮ್ಗೆ ವಿನಂತಿ ಮಾಡ್ಕೊತೀನಿ, ಪಂಚಮಸಾಲಿ ಸಲುವಾಗಿ ಅಟ್ಟೆ ಹೋರಾಟ ಇಲ್ಲ ಇದು. ನಾವು ಟೂ ಡಿ ಮಾಡೀವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ, ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು, ಶೋಭಾ ಕರಂದ್ಲಾಜೆ ಅವರು ಎಲ್ಲ ವಿಶೇಷ ಆಸಕ್ತಿ ತಗೊಂಡು ಬೊಮ್ಮಾಯಿಯವ್ರಿಗೆ ಹೇಳಿ ಟೂ ಡಿ ಅಂತ ಹೇಳಿ ಮಾಡಿಕೊಟ್ಟಾರೆ. ಟೂ ಡಿ ಡಿ ಅಲ್ಲಿ ಯಾರ್ಯಾರು ಇದೀವಿ ಅಂದ್ರೆ ಪಂಚಮಸಾಲಿಗಳು, ಆದಿ ಬಣಜಿಗರು ಎಲ್ಲ ಉಳಿದ ಏನೇನು ಟೂ ಎದಾಗಿಲ್ಲ ಲಿಂಗಾಯತರು ಎಲ್ಲ ಟೂ ಡಿ ದಲ್ಲಿದ್ದೀವಿ. ಮರಾಠ ಸಮಾಜ ಇದೆ, ಜೈನ್ ಸಮಾಜ ಇದೆ, ಕ್ರಿಶ್ಚಿಯನ್ರಿದ್ದಾರೆ. ಇಷ್ಟೆಲ್ಲ ಸಮುದಾಯಕ್ಕೆ ಟೂ ಡಿ ಇದೆ. ನಾವು ಬರೀ ಪಂಚಮಸಾಲಿ ಅಂತ ಅಷ್ಟೇ ಅಲ್ಲ, ಎಲ್ಲ ಸಮುದಾಯ ಪರವಾಗಿ ಹೋರಾಟ ಮಾಡಕತ್ತೀವಿ. ದಯವಿಟ್ಟು ಬರೀ ಪಂಚಮಸಾಲಿ ಅಂತ ಹೇಳಿ ನಮ್ಮನ್ನ ಟಾರ್ಗೆಟ್ ಆಗಬಾರ್ದು. ಸಮುದಾಯ ಪಾಪ ಬೆನ್ನ ಹತ್ತಿದೆ. ನಾಳೆ ಹತ್ತನೇ ತಾರೀಕಿಗೆ ಯಾವ ಜಗತ್ತಿನ ಯಾವ ಶಕ್ತಿಗಳು ಬೇಕಾದ ವಿರೋಧ ಮಾಡಿ ಬೇಕಾದಟ್ಟು ನಮ್ಮ ಹೋರಾಟಕ್ಕೆ ಇವತ್ತು ಸರ್ಕಾರ ಪೊಲೀಸರನ್ನು ಬೆದರಿಕೆ ಹಾಕ್ಲಾಕತ್ತದ. ನಮ್ಮ ಸಮಾಜದ ಮುಖಂಡರಿಗೆ ಒಂದು ರೀತಿ ಎಚ್ಚರಿಕೆ ಏ ಕ್ವಶನ್ದಾಗ ಫೋನ್ ಮಾಡ್ತಾರೆ, ಏ ಯಾಕೋ ಏನ್ ನಡ್ಸಿ ಇವತ್ತು ಹಿಂಗೆಲ್ಲ ನಡ್ಸ್ಯಾರ ಪೊಲೀಸ್ ಇಲಾಖೆದವರು. ನಾ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ನಮ್ದು ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ನೀವು ತೊಂದರೆ ಕೊಡೋದಾದ್ರೆ ಏನಾದ್ರೂ ಅನಾಹುತ ಆದ್ರೆ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕಾರಣ. ಆ ನರಗುಂದ ಬಂಡಾಯತೆಯನ್ನು ನಮ್ಮ ಗುರುಗಳು ಹೇಳ್ಯಾರ. ಅಂತ ಅನಾಹುತ ಆಗೋದಕ್ಕೆ ತಡಿಬೇಕಾದ್ರೆ ತಕ್ಷಣ ಸಿದ್ದರಾಮಯ್ಯನವರು ನಮ್ಮ ಸಮುದಾಯಗಳಿಗೆ ಏನು ನಾವು ಕೊಟ್ಟಿದ್ದು ಸಮುದಾಯಗಳಿಗೆ ಎಲ್ಲರಿಗೂ ಮೀಸಲು.